ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮೇನಕಾ ಮುಕುಂದ್. Bhuvan Tailoring Class ಗೆ ಸ್ವಾಗತ, ಸುಸ್ವಾಗತ. ಓಕೆ, ಇವತ್ತು ಏನ್ರ ಬಗ್ಗೆ ವಿಡಿಯೋ ಮಾಡ್ತಾ ಇದೀನಪ್ಪ ಅಂತಂದ್ರೆ, ಮೊನ್ನೆ ನಮ್ ಕ್ಲಾಸ್ ಓಪನ್ ಆಗ್ತಾ ಇದೆ, 10ನೇ ತಾರೀಕು ಲಾಸ್ಟ್ ಡೇಟ್ ಅಂತ ಹೇಳಿದ್ನಲ್ರೋ. ನಾನು ವಿಡಿಯೋನೇ ಲಾಸ್ಟಿಗೆ ಬಿಟ್ಬಿಟ್ಟು, 10ನೇ ತಾರೀಕು ಬಿಟ್ಬಿಟ್ಟು ಲಾಸ್ಟ್ ಡೇಟ್ ಅಂದ್ರೆ ಹೆಂಗೆ, ಅದಕ್ಕೇನೆ ಇಲ್ಲ ಪೋಸ್ಟ್ಪೋನ್ ಮಾಡಿದೀನಿ. ಯಾಕೆಂದ್ರೆ ಹಬ್ಬ ಇತ್ತು, ವಿಡಿಯೋ ಮಾಡಿ ಇಟ್ಕೊಂಡಿದ್ದೆ, ಹಬ್ಬದ ಬ್ಯುಸಿಲಿ ಬಿಡಕ್ಕಾಗಿರ್ಲಿಲ್ಲ. ಹಂಗಾಗಿ ಅದೇ ವಿಡಿಯೋ ನಿಮ್ಗೆ ಬಂದಿದೆ. ಇನ್ನು ನಾನು ನಿಮ್ಗೆ 15ನೇ ತಾರೀಕುವರೆಗೂ ಟೈಮ್ ಕೊಟ್ಟಿರ್ತೀನಿ. ಸೇರ್ಕೊಳ್ಳೋರು ಯಾರೇ ಇದ್ರು ಟೈಲರಿಂಗ್ ಕ್ಲಾಸ್ ಆಗಿರ್ಬೋದು, ಆರಿ ವರ್ಕ್ ಆಗಿರ್ಬೋದು, ಕುಚ್ ಕ್ಲಾಸ್ಗಾಗಿರ್ಬೋದು, ಬೇಸಿಕ್ಕು, ಅಡ್ವಾನ್ಸು ಮತ್ತೆ ಬೋಟಿಕ್ ಸ್ಟೈಲ್ ಯಾವ ಕ್ಲಾಸ್ಗಾದ್ರೂ ನೀವು ಸೇರ್ಕೊಂಡು ಆರಾಮಾಗಿ ಕಲಿಬೋದು. 15ನೇ ತಾರೀಕುವರೆಗೂ ನಿಮ್ಗೆ ಟೈಮ್ ಕೊಡ್ತಾ ಇದ್ದೀನಿ, ಓಕೆನಾ? ಏನಕ್ಕಪ್ಪ ಅಂತಂದ್ರೆ, ಈಗ ಮೊನ್ನೆ ಎಲ್ಲ ಹಬ್ಬಕ್ಕೆ ವಿಡಿಯೋ ಎಲ್ಲ ಮಾಡಿಟ್ಕೊಂಡಿದ್ವಿ, ಬಿಡೋಣ ಬಿಡೋಣ ಅನ್ಕೊಂಡು ಹಬ್ಬದ ಸ್ಟಿಚಿಂಗ್ಗಳಿತ್ತು, ನಮ್ದು ಕೆಲಸಗಳು ಜಾಸ್ತಿ ಇರೋದ್ರಿಂದ ಕ್ಲಾಸು ಮಾಡ್ಬೇಕು, ಯಾವ್ದಕ್ಕೂ ಡಿಸ್ಟರ್ಬ್ ಆಗ್ಬಾರ್ದಲ್ವಾ. ಹಂಗಾಗಿ ಕ್ಲಾಸು ಮಾಡ್ಕೊಂಡು ಸ್ಟಿಚಿಂಗು ಮಾಡ್ಕೊಂಡು ವಿಡಿಯೋ ಮಾಡಿಟ್ಕೊಂಡೆ ಬಿಡೋದ್ರ ಕಡೆ ಗಮನ ಬರ್ಲಿಲ್ಲ. ಹಂಗಾಗಿ ಲಾಸ್ಟ್ ನಿನ್ನೆ 10ನೇ ತಾರೀಕಿಗೆ, 11ನೇ ತಾರೀಕು ಒಂದ್ ಬಿಟ್ಟಿದೀನಿ, 10ನೇ ತಾರೀಕು ಒಂದ್ ಬಿಟ್ಟಿದೀನಿ, ಲಾಸ್ಟ್ ಡೇಟ್ ಅಂತ ಹೇಳ್ತಾ ಇದ್ದೆ. ಎಲ್ರು ಹೇಳ್ತಾ ಇದ್ರು, ಮೇಡಮ್ ಲಾಸ್ಟ್ ಡೇಟ್ ಅಂತ ಹಾಕ್ಬಿಟ್ಟಿದೀರಾ, ನೋಡಿದ್ರೆ ಇವತ್ತು ಸಿಕ್ಕಿದೆ ನಮ್ ವಿಡಿಯೋ, ಇವತ್ತು ನೋಡ್ತಾ ಇದೀವಿ ಅಂತ. ಇಲ್ಲ, ನಾನು ಬಿಟ್ಟಿದ್ದೆ 10ನೇ ತಾರೀಕು ಮತ್ತೆ 11ನೇ ತಾರೀಕು ಆಗಿರೋದ್ರಿಂದ ನಾನು ನಿಮ್ಗೆ ಇನ್ನೂ 5 ದಿನ ಟೈಮ್ ಕೊಡ್ತೀನಿ. 15ನೇ ತಾರೀಕುವರೆಗೂ ಟೈಮ್ ಇರುತ್ತೆ. ಸೇರ್ಕೊಳ್ಳೋರು ಸೇರ್ಕೊಂಡು ಕಲ್ತ್ಕೊಳ್ರಪ್ಪ. ಯಾವ್ಯಾವ ಕ್ಲಾಸ್ ಎಲ್ಲ ಒಂದೇ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಆರಿ ವರ್ಕ್ ಕ್ಲಾಸ್ ಇರುತ್ತೆ, ಕುಚ್ ಕ್ಲಾಸ್ ಇರುತ್ತೆ, ಮತ್ತೆ ನಂದು ಟೈಲರಿಂಗ್ ಅಂತೂ ಇರುತ್ತೆ. ಬೇಸಿಕ್ ಏನೂ ಗೊತ್ತಿಲ್ಲ ಅಂದವರು ಕೂಡ ನೀವು ಇಷ್ಟು ಕ್ಲಾಸ್ಗೂ ಸೇರ್ಕೊಂಡು ಬೇಸಿಕ್ ಅಲ್ಲಿ ಕಲ್ತ್ಕೋಬಹುದು. ಡಿಸೈನ್ ಗೊತ್ತಿದ್ದು ಡಿಸೈನ್ ಕ್ಲಾಸಿಗೆ ಸೇರ್ಕೋಬಹುದು. ಇಲ್ಲ ಅಂತಂದ್ರೆ ಬೋರ್ಡ್ ಇಲ್ಲ ಮೇಡಮ್ ಎಲ್ಲ ಕಲ್ತಿದ್ವಿ, ನೆಕ್ಸ್ಟ್ ಲೆವೆಲ್ ಮ್ಯಾಮ್ ನಮ್ದು ಅಂದ್ರೆ ಬೋಟಿ ಕ್ಲಾಸ್ ಕೂಡ ನೀವು ಸೇರ್ಕೊಂಡು ನೆಕ್ಸ್ಟ್ ಲೆವೆಲ್ ಡಿಸೈನ್ಸ್ ಎಲ್ಲ ಕಲ್ತ್ಕೋಬಹುದು. ಕಟಿಂಗು ಸ್ಟಿಚಿಂಗ್ ಎಲ್ಲ ಸೂಪರ್ ಆಗಿ ಬರುತ್ತೆ, ಓಕೆನಾ? ಕ್ಲಿಯರ್ ಆಯ್ತಾ? ಡೇಟ್ ಕನ್ಫ್ಯೂಷನ್ ಇತ್ತು ಎಲ್ರಿಗೂ, ತುಂಬಾ ಜನಕ್ಕೆ, ಇವಾಗ ಕ್ಲಿಯರ್ ಆಯ್ತಲ್ವೇನ್ರಪ್ಪ? ಆಮೇಲೆ ತುಂಬಾ ಜನ ಮಿಷನ್ ಇಲ್ಲ ಅನ್ನೋರು ಆರಿ ವರ್ಕು ಮತ್ತೆ ಕುಚ್ ಕ್ಲಾಸಿಗೆ ಸೇರ್ಕೊಂಡು ಚೆನ್ನಾಗಿ ಕಲ್ತ್ಕೊಳ್ರು. ಅದೇ ದುಡ್ಡಲ್ಲೇ ನೀವು ಮಿಷನ್ ತಗೋಬಹುದು. ಮ್ಯಾಮ್ ಮನೇಲಿ ಮಿಷನ್ ಕೊಡಿಸ್ತಿಲ್ಲ ಅಂತ ಕಂಪ್ಲೇಂಟ್ ಮಾಡೋರು ಫಸ್ಟ್ ಆರಿ ವರ್ಕು ಕುಚ್ ಕ್ಲಾಸ್ ಚೆನ್ನಾಗಿ ಚೆನ್ನಾಗಿ ಸೇರ್ಕೊಳ್ಳಿ, ಅದ್ರಲ್ಲಿ ಕಲ್ತ್ಕೊಳ್ಳಿ. ಕಲ್ತ್ಕೊಂಡಿದ್ ದುಡ್ಡಲ್ಲಿ ನೀವೇ ಬೇರೆಯವ್ರಿಗೆ ಒಂದೇ ತಿಂಗಳು ಸಾಕು ಕುಚ್ ಕ್ಲಾಸ್ಗೆ, ಆರಿ ವರ್ಕಿಗೆ 2 ತಿಂಗಳಿರುತ್ತೆ. ಸೇರ್ಕೊಂಡು ಆರಾಮಾಗಿ ಕಲ್ತ್ಕೊಂಡು ನೀವು ಏನಾರು ಬೇರೆಯವ್ರಿಗೆ ಕುಚ್ಚಾಕ್ ಕೊಟ್ರೆ ಮತ್ತೆ ಬ್ಲೌಸ್ಗಳ ಡಿಸೈನ್ ಮಾಡ್ಕೊಡ್ತು ಅಂದ್ರೆ ಎಲ್ಲಾ ಟೈಲರ್ಗುನು ಬರಲ್ಲ ಇದು ಆರಿ ವರ್ಕ್ ಮಾಡೋದು, ಬಂದ್ರುನು ಟೈಮ್ ಇರಲ್ಲ. ಹಂಗಾಗಿ ನೀವುಗಳು ಮನೇಲೆ ಕುತ್ಕೊಂಡು ಮಾಡ್ಕೊಡ್ತು ಅಂದ್ರೆ ಚೆನ್ನಾಗಿ ದುಡ್ಮೆ ಮಾಡ್ಕೋಬಹುದು. ಇವೆಲ್ಲ ಬಿಸ್ನೆಸ್ ಹೆಂಗ್ ಡೆವಲಪ್ ಮಾಡ್ಬೇಕು ಅಂತ ನಮ್ ಕ್ಲಾಸರ್ಗೆಲ್ಲ ನಾನು ಹೇಳ್ಕೊಡ್ತಾ ಇದ್ದೀನಿ. ನೀವು ಸೇರ್ಕೊಂಡು ಕೂಡ ಕಲ್ತ್ಕೋಬಹುದು ಮತ್ತೆ ಬಿಸ್ನೆಸ್ ನ ಡೆವಲಪ್ ಮಾಡ್ಕೋಬಹುದು. ಇಲ್ಲ ಅಂತಂದ್ರೆ ಮಿಷನ್ನೇ ಕುತ್ಕೊಂಡು ಮಿಷನ್ ಟೈಲರ್ಗಳು ಕಂಪಲ್ಸರಿ ಕಲಿರೋ ಆರಿ ವರ್ಕ್ ಮತ್ತೆ ಕುಚ್ ಕ್ಲಾಸ್ಗೆ. ಯಾಕಪ್ಪ ಅಂತಂದ್ರೆ ಬಿಸ್ನೆಸ್ ಒಂದ್ರಲ್ಲೇ ಕ್ಲಿಕ್ ಆಗತ್ತೆ ಅಂತ ಹೇಳಕ್ಕಾಗಲ್ಲ. ಈಗ ಎಲ್ರು ತುಂಬಾ ಜನ ಟೈಲರ್ಸ್ ಗಳು ಇರೋದ್ರಿಂದ ಕುಚ್ಚ ಸ್ಟಿಚಿಂಗ್ ಚೆನ್ನಾಗಿ ಕಲ್ತಿರ್ಬೇಕು, ಅದ್ರಲ್ಲೂ ಬ್ರಾಂಡ್ ಡಿಸೈನ್ಸ್ ಕಲಿಬೇಕು. ಯಾರು ಸಿಂಪಲ್ ಆಗ್ತಾ ಇಲ್ಲ ಅಲ್ವಾ?
ಡಿಸೈನ್ಸ್ಗಳು ಚೆನ್ನಾಗಿ ಹೊಲಿತಾ ಇರ್ಬೇಕು. ಅದ್ರ ಜೊತೆಗೆ ಆರಿ ವರ್ಕು ತುಂಬಾ ಡಿಮ್ಯಾಂಡ್ ಇದೆ. ನಾನು ಹೇಳ್ತಾ ಇದ್ದೀನಿ, ಸರಿಯಾಗಿ ಕೇಳಿಸ್ಕೊಳ್ಳಿ. ಆರಿ ವರ್ಕ್ ಕ್ಲಾಸ್ ಮಾತ್ರ ತುಂಬಾ ಡಿಮ್ಯಾಂಡ್ ಅಲ್ಲಿ ಇದೆ. ಕ್ಲಾಸೇ ಅಲ್ಲ, ಮಾಡೋರ್ಗೂ ಡಿಮ್ಯಾಂಡ್ ಇದೆ. ಕೆಲವ್ರು ಅಂತಾರೆ, ಕೆಲವ್ರು ಗೊತ್ತಿರುತ್ತೆ ಮ್ಯಾಮ್ ನಮ್ಗೆ ಆರ್ಡ್ರೇ ಇಲ್ಲ ಅಂತ. ನಿಮಗೆ ಆರ್ಡರ್ ಹೆಂಗ್ ತಗೋಬೇಕು ಅನ್ನೋದು ಗೊತ್ತಿರಲ್ಲ ಅಷ್ಟೇನೆ. ಆ ಎಲ್ಲಾ ಕೆಲ್ಸ ಗೊತ್ತಿರೋರ್ಗೆ ಆರ್ಡರ್ ಹೆಂಗ್ ಹಿಡಿಬೇಕು ಅಂತ ಹೇಳಿ ನೀವನ್ನ ಪ್ರಯತ್ನ ಪಡ್ಬೇಕು. ಶಾಪ್ಗಳಿಗೆ ಹೋಗಿ ನಿಮ್ಮ ವಿಸಿಟಿಂಗ್ ಕಾರ್ಡ್ಗಳು ಕೊಡ್ತಾ ಇರ್ಬೇಕು, ನಾವು ಮಾಡ್ತಾ ಇದೀವಿ ಅಂತ ಮಾಡಿರೋದು ತೋರಿಸಿದ್ರೆ ಖಂಡಿತ ಆರ್ಡರ್ಗಳು ಸಿಗುತ್ತೆ. ಅದನ್ನ ಹೇಗ್ ಡೆವಲಪ್ ಮಾಡ್ಬೇಕು ಅಂತ ಇನ್ನೊಂದು ವಿಡಿಯೋದಲ್ಲಿ ಹೇಳ್ತೀನಿ. ನನ್ನ ಕ್ಲಾಸ್ ಅವ್ರಿಗಂತೂ ಲೈವ್ ಅಲ್ಲಿ ಹೇಳ್ತಾ ಇರ್ತೀನಿ, ಓಕೆನಾ? ಹಾಗಾಗಿ ಕುಚ್ಚುನು ಅಷ್ಟೇನೆ, ಎಲ್ಲ ಬ್ರೈಡಲ್ ಬೇಬಿ ಕುಚ್ಚು, ಬೀಡ್ಸ್ ಕುಚ್ಚು ಜೊತೆಗೆ ಬ್ರೈಡಲ್ ಕುಚ್ಚುಗಳೆಲ್ಲ ಇದೆ. ತುಂಬಾ ಗ್ರಾಂಡ್ ಗ್ರಾಂಡ್ ಡಿಸೈನ್ಸ್ ಎಲ್ಲ ಇದೆ. ತುಂಬಾ ವಿಡಿಯೋದಲ್ಲಿ ತೋರಿಸಿದೀನಿ ಎಷ್ಟು ಡಿಸೈನ್ಸ್ ಇರುತ್ತೆ ಅಂತ. ಇಂಟ್ರೆಸ್ಟ್ ಇರೋರು ಸೇರಿ ಫೋನ್ ಮಾಡಿ ಅವ್ರಿಗೆ ಡಿಸೈನ್ ನ ಕಳ್ಸ್ಕೊಡ್ತೀನಿ, ಓಕೆನಾ? ಕುಚ್ಚುನು ಅಷ್ಟೇ, ಒಂದೇ ತಿಂಗಳಲ್ಲಿ ನೀವು ಆರಾಮಾಗಿ ಕಲಿಬೋದು. ಸ್ವಲ್ಪ ಗೊತ್ತಿದೆ ಅಂದ್ರೆ ಬ್ರೈಡಲ್ ಕುಚ್ಚಿಗೆ ಸೇರ್ಕೊಂಡು ಎಲ್ಲ ಕ್ರೋಶ ಡಿಸೈನ್ಸ್ ಎಲ್ಲ ಕಲಿಬೋದು. ಸ್ಟಾರ್ಟಿಂಗೇನೆ ಕ್ರೋಶ ಡಿಸೈನ್ ಸ್ಟಾರ್ಟಿಂಗ್ ಪ್ರೈಸ್ ಬಂದು 500 ಮೇಲೆ ಇರೋದು. ಸಿಂಪಲ್ ಅಂತಂದ್ರೆ 500 ಇಲ್ಲ 600 700 ಮೇಲೇನೆ ಹೋಗೋದು. ಬೇಬಿ ಕುಚ್ಚು ಅಂದ್ರೆ ಸ್ಟಾರ್ಟಿಂಗ್ ಪ್ರೈಸ್ ಬಂದು 350 ಇರುತ್ತೆ. ಬೀಡ್ಸ್ ಎಲ್ಲ ಅದ್ರ ಮೇಲೆ ಹೋಗ್ತಾ ಹೋಗುತ್ತೆ. ಹಂಗಿರ್ಬೇಕಾದ್ರೆ ಈ ಸೀಸನ್ ಟೈಮ್, ಇನ್ನೇ ವರಮಹಾಲಕ್ಷ್ಮಿ ಹಬ್ಬ ಮುಗೀತು, ಎಲ್ಲ ಸೀರೆ ತಗೊಂಡು ಇಟ್ಕೊಂಡಿದ್ದಾರೆ. ಅವ್ರುಗಳಿಗೆ ಕುಚ್ಚು ಹಾಕ್ಬೇಕಂತೂ ಇವಾಗ ಬೇರೆ ಕಡೆ ಕೊಡೋ ಬದಲು ನೀವುಗಳೇ ಕಲ್ತ್ಕೊಂಡು ಬೇರೆ ಕಡೆ ನೀವು ಬ್ರೈಡಲ್ ಕುಚ್ಚು ಹಾಕ್ಸ್ತೀವಿ ಅಂದ್ರೆ ಕಮ್ಮಿ ಅಂದ್ರೂ ಗ್ರ್ಯಾಂಡ್ ಡಿಸೈನ್ಸ್ ಹಾಕ್ತೀನಿ 1000 ಅಂತ ಇದ್ದೇ ಇರುತ್ತೆ. ನೀವೇ ಸೇರ್ಕೊಂಡು ಕಲ್ತ್ಕೊಂತು ಅಂದ್ರೆ ದುಡ್ಡು ಸೇವ್ ಆಗುತ್ತೆ. ಚೆನ್ನಾಗಿ ಕಲ್ತ್ಕೊಂತು ಬೇರೆಯವ್ರಿಗೆ ಮಾಡ್ಕೊಟ್ರೆ ದುಡ್ಡು ಉಳಿಯುತ್ತೆ, ನಿಮ್ಗೆ ಆದಾಯ ಲಾಭನೂ ಬರುತ್ತೆ ಅಲ್ವಾ? ಪ್ರತಿಯೊಬ್ಬರನ್ನು ಕುಚ್ಚು ಕ್ಲಾಸ್ಗೂ ಸೇರ್ಕೊಳ್ಳಿ. ಆರಿ ವರ್ಕ್ಗೆ ಮಿಸ್ ಮಾಡ್ಬೇಡಿ. ಆರಿ ವರ್ಕ್ ಅಂತೂ ಕಂಪಲ್ಸರಿ ಎಲ್ರು ಕಲೀರಿ. ತುಂಬಾ ಇವಾಗ ಗ್ರ್ಯಾಂಡ್ ಡಿಸೈನ್ ಓಡ್ತಾ ಇರೋದೇ ವರ್ಕ್ ಮೇಲೇನೆ ಹೋಗ್ತಾ ಇರೋದು. ಈಗ ಮಿಷನ್ ನ ಲಕ್ಷಾಂತರ ರೂಪಾಯಿ ಕೊಟ್ಟು ಮಿಷನ್ ತಗೊಳಕಂತೂ ಆಗಲ್ಲ. ಫಸ್ಟೇ ಯಾರು ತಂದು ಕೊಡೋದು ಇಲ್ಲ. ಅಯ್ಯೋ ನಿನ್ ದುಡಿಮೆ ಮಾಡಕ್ ಬರುತ್ತೋ ಇಲ್ವೋ, ಯಾಕೆ ಸುಮ್ನೆ ಬಂಡವಾಳ ಹಾಕ್ತೀಯಾ ಅಂತ ಅಂತಾರೆ. ಅದ್ರ ಬದಲು ಯಾವುದೇ ಬಂಡವಾಳ ಇಲ್ಲದೆ ಆರಿ ವರ್ಕ್ ಅಲ್ಲಿ ನೀವು ಮೆಟೀರಿಯಲ್ ಇಟ್ಕೊಂಡು ನೀವು ಕ್ಲಾಸ್ ಶುರು ಮಾಡ್ತು ಅಂತಂದ್ರೆ ಆರಾಮಾಗಿ ನೀವು ದುಡಿಮೆನ ಮಾಡ್ಕೋಬಹುದು. ಒಂದು ಡಿಸೈನ್ಸ್ ಬಂದು ಕಮ್ಮಿ ಅಂದ್ರೂ ಸ್ಟಾರ್ಟಿಂಗ್ ಪ್ರೈಸೇ ಆರಿ ವರ್ಕ್ ಅಲ್ಲಿ 1,500ದಿಂದ ಮೇಲೆ ಹೋಗುತ್ತೆ, ಓಕೆನಾ? ಅದನ್ನ ಮಾಡ್ತಾ ಒಂದ್ 2-3 ಡಿಸೈನ್ಸ್ ಕಸ್ಟಮರ್ಗಳು ನೀವು ಮಾಡ್ಕೊಡ್ತು, ನಿಮಗ್ ನೀವು ಮಾಡ್ಕೊಂತಂದ್ರೆ ನಮ್ ಫೀಸೇ ಉಳಿಯುತ್ತೆ ನಿಮ್ಗೆ. ಅದ್ರ ಜೊತೆಗೆ ಬೇರೆಯವ್ರಿಗೆ ಮಾಡ್ಕೊಂಡು ಸಾವಿರಾರು ರೂಪಾಯಿ ದುಡಿಬೋದು. ಇದು ತುಂಬಾ ಜನ ಟೈಲರ್ಗಳು ಶಾಪ್ ಇಟ್ಕೊಂಡಿರೋರು ಕಂಪಲ್ಸರಿ ನೀವು ಟೈಮ್ ಮಾಡಿ ತುಂಬಾ ಜನ ಕಲಿತಾ ಇದಾರೆ. ನನ್ನ ಸ್ಟೂಡೆಂಟ್ಸ್ಗಳನ್ನೇ ಎಲ್ಲ ಕಲಿತಾ ಇದಾರೆ. ಇನ್ನೂ ತುಂಬಾ ಜನ ಇದ್ದೀರಾ ಸೇರ್ಕೊಂಡು ಕಲೀರೋ. ಏನಕ್ಕೆ ಹೇಳ್ತಾ ಇದೀನಿ ಅಂದ್ರೆ, ಇವಾಗ ಬೇರೆ ಕಡೆ ಕೊಟ್ಟು ನೀವು ಮಾಡಿಸ್ತಾ ಇದ್ದೀರಾ ಅಲ್ವಾ, ಅವ್ರು ಟೈಮ್ ಸರಿಯಾಗಿ ಕೊಡಲ್ಲ ಒಂದು. ಇನ್ನೊಂದು, ನೀವು ಕಟಿಂಗ್ ಮಾಡ್ಬಿಟ್ಟು ಬ್ಲೌಸ್ಗಳನ್ನೆಲ್ಲ ಕಟಿಂಗ್ ಮಾಡಿ ಟೈಲರ್ ಇಟ್ಕೊಂಡು ಅವ್ರ ಹತ್ರ ಸ್ಟಿಚ್ ಮಾಡಿಸಿ ಆರಿ ವರ್ಕ್ ತಗೊಂಡ್ ಮಾಡಿ. ಒಂದನ್ ಮಾಡ್ತು ಅಂದ್ರೆ ಕಮ್ಮಿ ರೇಟಿಂದು ಅಂದ್ರೇನೆ 2000 3000 ಆ ರೇಂಜ್ ಅಲ್ಲಿ ಆರಿ ವರ್ಕ್ ಕೊಡ್ತಾ ಇದೆ. ಮದ್ವೆ ಆರ್ಡರ್ ಸಿಕ್ತು ಅಂದ್ರೆ ಸಾವಿರಾರು ರೂಪಾಯಿ, ಕಮ್ಮಿ ಅಂದ್ರೆ 40-50 ಸಾವಿರ ರೂಪಾಯಿವರೆಗೂ ನಿಮ್ಗೆ ಆರ್ಡರ್ ಬರುತ್ತೆ. ಕುಚ್ಚು, ಆರಿ ವರ್ಕ್, ಸ್ಟಿಚಿಂಗ್ ಎಲ್ಲ ಸೇರಿ ಒಂದ್ ಮದ್ವೆ ಆರ್ಡರ್ ಸಿಕ್ತು ಅಂದ್ರೆ 30,000 ಕಮ್ಮಿ ಅಂತೂ ಇಲ್ಲ ಕಣ್ರು. ಅಷ್ಟನ್ನ ನೀವು ಮನೇಲೇ ಕುತ್ಕೊಂಡು ದುಡಿಮೆ ಮಾಡ್ಬೋದು. ಅದಕ್ಕೆ ನಾನು ಸ್ಟೂಡೆಂಟ್ಸ್ಗಳಿಗೆ ಮತ್ತೊಮ್ಮೆ ಹೇಳ್ತಾ ಇರೋದು, ಆರಿ ವರ್ಕು ಮತ್ತೆ ಕುಚ್ ಕ್ಲಾಸ್ಗೆ ಟೈಲರ್ಗಳು ನನ್ನ ಸ್ಟೂಡೆಂಟ್ಸ್ಗಳು ಕಲ್ತಿರೋರು ಆರಿ ವರ್ಕ್ಗೆ ಕುಚ್ ಕ್ಲಾಸ್ಗೆ ಮಿಸ್ ಮಾಡದೆ ಸೇರ್ಕೊಳ್ಳಿ. 15ನೇ ತಾರೀಕುವರೆಗೂ ನಿಮ್ ಟೈಮ್ ಇರುತ್ತೆ. ನೆಕ್ಸ್ಟ್ ಸೋಮವಾರದಿಂದ ನಿಮ್ ಕ್ಲಾಸಸ್ ಶುರು ಆಗುತ್ತೆ. ಬೇಕಾದ್ರೆ ಇನ್ನೂ ಒಂದ್ 2 ದಿನ ಟೈಮ್ ಕೊಡ್ತೀನಿ, 17ನೇ ತಾರೀಕುವರೆಗೂ. ಸೋಮವಾರದಿಂದ 18ನೇ ತಾರೀಕಿಂದ.
ನಿಮ್ಗೆ ಕ್ಲಾಸಸ್ ತಗೊಂತೀವಿ, ಓಕೆನಾ? ಮತ್ತೆ ನಂದು ಟೈಲರ್ ಇವತ್ತು ಲೇಟಾಗಿ ನೋಡಿರೋರು ಸೇರ್ಕೊಳ್ಳಿ, ಪರವಾಗಿಲ್ಲ. 18ನೇ ತಾರೀಕಿಂದ ನಿಮ್ಗೆ ಫಸ್ಟ್ ಇಂದ ನಾನು ನಿಮ್ಗೆ ಎಲ್ಲ ಕ್ಲಾಸು ಹೇಳ್ಕೊಡ್ತೀವಿ. ಏನು ಗೊತ್ತಿಲ್ಲ ಅಂದ್ರೂ ಕೂಡ ನಿಮ್ಗೆ ಟೈಲರಿಂಗ್ ಹೇಳ್ಕೊಡ್ತೀವಿ. ನಿಮಗೆ ನೀವು ಬ್ಲೌಸ್ ಹೊಲಿಯೋ ಥರ ರೆಡಿ ಆಗ್ತೀರಾ. ಒಂದು ತಿಂಗಳು ಅಷ್ಟೇನೆ. ಒಂದ್ ತಿಂಗಳಲ್ಲೇ ಪ್ಲೈನ್ ಬ್ಲೌಸು, ಲೈನಿಂಗ್ ಬ್ಲೌಸು, ಲಂಗ ಬ್ಲೌಸು ಇಷ್ಟು, ಆಮೇಲೆ ಲಾಸ್ಟ್ ಅಲ್ಲಿ ಡ್ರೆಸ್ ಕೂಡ ಹೇಳ್ಕೊಡ್ತಾ ಇರ್ತೀವಿ. ಇಷ್ಟು ಬೇಸಿಕಲ್ ಕಂಪ್ಲೀಟ್ ಆಗುತ್ತೆ. ನೆಕ್ಸ್ಟ್ ಮಂತ್ ಡಿಸೈನಿಗೆ ಸೇರ್ಕೋಬಹುದು. ಇಲ್ಲ ಮೇಡಮ್ ನಮ್ಗೆ ಬೇಸಿಕ್ ಗೊತ್ತಿದೆ ಅಂತಂದ್ರೆ ಡೈರೆಕ್ಟ್ ಆಗಿ ಡಿಸೈನ್ ಕ್ಲಾಸಿಗೆ ಸೇರ್ಕೊಳ್ಳಿ. ಎಲ್ಲ ಡಿಸೈನ್ಸ್ ಎಲ್ಲ ಬಂದೋಗುತ್ತೆ. Boat neck, prince cut, ivy neck, collar neck ಎಲ್ಲ ಡಿಸೈನ್ಸ್ ಬಂದೋಗುತ್ತೆ. ಮ್ಯಾಮ್ ನಮ್ಗೆ ಇದೆಲ್ಲ ಗೊತ್ತಿದೆ, ಇನ್ನೂ ಸ್ವಲ್ಪ ಶಾಪ್ ಮಾಡ್ಬೇಕು, ಒಂದು ಬೋಟಿಕ್ ಓಪನ್ ಮಾಡ್ಕೋಬೇಕಂದ್ರೆ ಆರಾಮಾಗಿ ಸೇರ್ಕೊಳ್ಳಿ. ಒಂದೇ ತಿಂಗಳು ಸಾಕು. ಒಂದೇ ತಿಂಗಳಲ್ಲಿ ನೀವು ಪರ್ಫೆಕ್ಟ್ ಆಗ್ತೀರಾ. ಅದ್ರ ಜೊತೆಗೆ ಬ್ರಾಂಡ್ ಡಿಸೈನ್ಸ್ ಕಲ್ತ್ಕೊಂಡು ಕ್ರಿಯೇಟಿವಿಟಿ ರೌಂಡ್ ಅಂತ ಕೊಡ್ತೀವಿ. ನೀವೇ ಕ್ರಿಯೇಟ್ ಮಾಡೋದು ಹೆಂಗೆ ಅಂದ್ರೆ, ಕಸ್ಟಮರು ನಿಮಗೆ ಕೊಟ್ಟಾಗ ಡಿಸೈನ್ ನ ಹೇಗೆ ಕ್ರಿಯೇಟ್ ಮಾಡೋದು ಅನ್ನೋದು ಕೂಡ ನಾವು ಕ್ಲಾಸಲ್ಲಿ ಹೇಳ್ಕೊಡ್ತೀವಿ. ಮತ್ತೆ ಅದ್ರ ಜೊತೆಗೆ ಧೈರ್ಯನೂ ತುಂಬ್ತೀವಿ. <laughs> ಎಷ್ಟೇ ಜನ ಬಂದ್ರು ಹಾಡುಗಳು ತಗೊಳ್ಳೋದು ಹೆಂಗೆ, ಅದನ್ನ ಹೇಗ್ ರೆಡಿ ಮಾಡ್ಬೇಕು ಅನ್ನೋದು ಕೂಡ ನಾವು ಕ್ಲಾಸಲ್ಲಿ ಹೇಳ್ಕೊಡ್ತೀವಿ. ಆರಾಮಾಗಿ ಸೇರ್ಕೊಂಡು ಕಲ್ತ್ಕೊಳ್ಳಿ. ಅವ್ರು ಇವ್ರು ಅಂತಲ್ಲ, ಎಲ್ರು ಸೇರ್ಕೊಂಡು ಕಲ್ತ್ಕೊಳ್ಳಿ. ಆರಿ ವರ್ಕ್ ಕುಚ್ಚಿಗೆ ನನ್ನ ಸ್ಟೂಡೆಂಟ್ಗಳು ನೀವೆಲ್ಲ ನನ್ನ ಸ್ಟೂಡೆಂಟ್ಸ್ ಇಬ್ಬರು, ನನ್ನ ಸ್ಟೂಡೆಂಟ್ ಕ್ಲಾಸಿಗೆ ಸೇರ್ಕೊಂಡಿರೋರು ಅಷ್ಟೇ ಇಲ್ಲ, ನೋಡ್ತಾ ಇರೋ ನೀವು ಅಷ್ಟೇ. ಯಾಕಂದ್ರೆ ನನ್ನ ಪ್ರೀತಿಯಿಂದ ನೋಡ್ಕೊಂತಿರ್ತಾರೆ. ಕಟಿಂಗು ಸ್ಟಿಚಿಂಗು ನಮ್ದು ಕಟಿಂಗ್ ಮಾಡ್ತಾ ಇದೀರ, ನನ್ನ ಸ್ಟೂಡೆಂಟೇ ಆಗಿರ್ತೀರ. ನೀವು ಅಷ್ಟೇ ಆರಿ ವರ್ಕ್ ಮತ್ತೆ ಕುಚ್ಚು ಕ್ಲಾಸ್ಗೆ ಮಿಸ್ ಮಾಡದೆ ಕ್ಲಾಸಿಗೆ ಸೇರ್ಕೊಂಡು ಕಲ್ತ್ಕೊಂಡು ಒಂದು ತಿಂಗಳಲ್ಲಿ ನಿಮ್ ದುಡಿಮೆನ ಶುರು ಮಾಡ್ಕೊಳ್ಳಿ, ಓಕೆನಾ? ಸರಿ ಹೇಳಿ, ತುಂಬಾ ಸಲ ಮೊನ್ನೆ ವಿಡಿಯೋದಲ್ಲಿ ಎಲ್ಲ ಹೇಳಿದ್ದೀನಿ, ಬಟ್ ಟೈಮಿಂಗ್ಸ್ ಚೇಂಜ್ ಆಗಿತ್ತು. ಅದ್ರ ಜೊತೆಗೆ ವಾಟ್ಸಪ್ ಕ್ಲಾಸ್ ಕೂಡ ಇರುತ್ತೆ ಕಣ್ರು. ಮೇಡಮ್ ನಮ್ ಕೆಲ್ಸಕ್ಕೆ ಹೋಗ್ತಾ ಇದೀವಿ, ತುಂಬಾ ಜನ ನೀವು ನಂಬಲ್ಲ, ಕೆಲ್ಸಕ್ಕೆ ಹೋಗಿ ಹೋಗಿ ತುಂಬಾ ಟಯರ್ಡ್ ಆಗಿದ್ದಾರೆ. ನಿಮ್ಮ ಶಕ್ತಿ ಎಲ್ಲ ಕೆಲ್ಸದ ಮೇಲೆ ಹಾಕ್ತೀರಾ, ಬೇರೆ ಕಡೆಯವ್ರಿಗೆಲ್ಲ ಕೊಟ್ಬಿಟ್ಟು ನಿಮ್ ಎನರ್ಜಿ ಎಲ್ಲ ಮತ್ತೆ ಎಲ್ಲ ಕೆಲ್ಸದ ಮೇಲೆ ಹಾಕ್ಬಿಟ್ಟು ಅಲ್ಲಿ ಕೆಲಸ ಮಾಡ್ಕೊಂಡ್ ಬರ್ತೀರಾ, ದುಡ್ಡು ಕೊಡ್ತಾರೆ, ಓಕೆನಾ? ಎಕ್ಸಾಂಪಲ್ ಒಂದು ವರ್ಕ್ ಮಾಡ್ತಾ ಇದೀರಾ ಅಂತ ಇಟ್ಕೊಳ್ಳಿ, ಒಂದು ಕಂಪ್ನಿನೋ ಮತ್ತೊಂದು ಒಂದು ಕೆಲ್ಸಕ್ಕೆ ಹೋಗ್ತಿರ್ತೀರಾ, ತಿಂಗ್ಳಿಗೆ ಇಷ್ಟು ಅಂತ ಸಂಬಳ ಕೊಡ್ತಾರೆ. ಆ ಸಂಬಳ ತಗೊಂಡ್ಬರ್ತೀರಾ, ಮನೆ ಖರ್ಚಾಗತ್ತೆ, ಒಂದಷ್ಟು ಸೇವಿಂಗ್ಸ್ ಮಾಡ್ತೀರಾ, ಉಳಿತೀರಾ, ಮುಗೀತು. ನಿಮ್ಗೆ ವಯಸ್ಸಾಯ್ತು, ಆ ಟೈಮಲ್ಲಿ ಏನ್ ಮಾಡ್ತೀರಾ? ಇಟ್ಟು ದುಡ್ಡು ಖರ್ಚಾಗಿರುತ್ತೆ, ಏನ್ ಮಾಡ್ತೀರಾ ಅವಾಗ ಅಲ್ವಾ? ಅದೇ ನಿಮ್ಮಲ್ಲಿ ಕೈಯಲ್ಲಿ ಕೆಲಸ ಇತ್ತು ಅಂದ್ರೆ ನೀವು ಮಾಡಿ ಬೇರೆಯವ್ರಿಗೆ ಕೊಡ್ಬೋದು. ಒಂದು ಅದೇ ವಿದ್ಯೆನ ಬೇರೆಯವ್ರಿಗೆ ಹೇಳ್ಕೊಡ್ತು, ನಿಮ್ಗೆ ವಯಸ್ಸಾಗಿರೋ ಟೈಮಲ್ಲಿ ವಿದ್ಯೆ ಕಲ್ತಿರೋದನ್ನ ಬೇರೆಯವ್ರಿಗೆ ಹೇಳ್ಕೊಡ್ತು ಅಂದ್ರೆ ಸಾವಿರಾರು ರೂಪಾಯಿ ನೀವು ದುಡಿಮೆ, ನೀವು ಕಡೆಗಾಲ ನೀವು ಇರೋವರೆಗೂ ನೀವು ದುಡಿಮೆ ಮಾಡ್ಬೋದು. ನಾನು ಹೇಳೋದನ್ನ ಅರ್ಥ ಮಾಡ್ಕೊಳ್ಳಿ. ಏನೇ ಎಜುಕೇಟೆಡ್ ಆಗಿದ್ರು ಕೂಡ ಈ ಕೆಲ್ಸಗಳನ್ನ ನೀವು ಕಲ್ತಿರ್ಬೇಕು. ನನ್ನ ಹತ್ರ ಸೇರ್ಕೊಂಡಿರೋರೆಲ್ಲ ಒಳ್ಳೊಳ್ಳೆ ಎಜುಕೇಟೆಡ್. ನಂದು ಕೂಡ ಡಿಗ್ರಿ ಆಗಿದೆ. ನಾನು ಈ ಕೆಲಸ ಚೂಸ್ ಮಾಡಿದ್ದೀನಿ ಅಂತ ದೇವ್ರು, ಇದು ಈ ಕೆಲಸ ನಾನ್ ಚೂಸ್ ಮಾಡಿದ್ದಲ್ಲ, ನಮ್ಮಮ್ಮ ಕಳ್ಸಿರೋದು. ಬಟ್ ದೇವ್ರ ಆಶೀರ್ವಾದದಿಂದ ನಾನು ಇದೆಲ್ಲ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಕಾರಣ ಏನಕ್ಕೆ, ನಾನು ಇದನ್ನೇ ಕಲಿಬೇಕು, ಇದನ್ನೇ ಮಾಡ್ಬೇಕು ಅಂತ ಕನಸಲ್ಲೂ ಅನ್ಕೊಂಡಿರ್ಲಿಲ್ಲ. ನಮ್ಮಮ್ಮ ಸೇರ್ಕೊಳ್ಳೆ, ನನ್ ಬ್ಲೌಸ್ ಹೊಲ್ಕೋ ಅಂತೇಳಿ ತುಂಬಾ ಸಲ ಹೇಳಿದೀನಿ ಕೂಡ, ಸೇರ್ಸಿದ್ರು. ಈಗ ಅವ್ರ ಬ್ಲೌಸ್ ಹೊಲ್ಕೊಳಕ್ಕೆ ಟೈಮ್ ಇಲ್ದಷ್ಟು ದೇವ್ರು ನನಗೆ ಕೆಲಸ ಕೊಟ್ಟಿದ್ದಾನೆ. ಯಾರಿಗೂ ಏನ್ ದೇವ್ರ ಆಶೀರ್ವಾದ ಮಾಡಿರ್ತಾನೆ ಅಂತ ಗೊತ್ತಿಲ್ಲ. ನಿಮ್ಮ ವೃತ್ತಿ ಯಾವ ಕಡೆ ಬೇಕಾದ್ರೂ ಚೇಂಜ್ ಆಗ್ಬೋದು. ಬರೀ ಕೆಲ್ಸಕ್ಕೆ ಹೋಗ್ತೀರಾ, ಸಂಬಳ ಬರುತ್ತೆ, ಕೆಲ್ಸಕ್ಕೆ ಹೋಗ್ತೀರಾ, ಸಂಬಳ ಬರುತ್ತೆ, ಖರ್ಚಾಗುತ್ತೆ. ಒಂದು ಸೇವಿಂಗ್ಸ್ ಏನೋ ಮಾಡಿರ್ಬೋದು, ಯಾವ್ದೋ ಒಂದು ಏನಕ್ಕೋ ಒಂದು ಖರ್ಚಾಯ್ತು ಅಂದ್ರೆ ಮುಗೀತು. ಲಾಸ್ಟ್ ಅಲ್ಲಿ ಏನ್ ಮಾಡ್ತೀರಾ?
ಕ್ವಶನ್ ಮಾರ್ಕ್ ಹಾಕೊಳ್ಳಿ ನಿಮ್ಮ ನಿಮ್ಮ ಮೈಂಡಿಗೆ. ಹೌದು, ನಾವೇನಾದ್ರೂ ಒಂದು ಕಲಿಬೇಕು, ನಮ್ಮಲ್ಲಿ ಒಂದು ವಿದ್ಯೆ ಇರಬೇಕು. ಕಡೆಗಾಲಕ್ಕೆ ನೀವುಗಳು ಅಷ್ಟೇ ಹೆಣ್ಮಕ್ಳು ಇರೋ ಮನೆಯಲ್ಲಿ ಖಂಡಿತವಾಗ್ಲೂ ಹೆಣ್ಮಕ್ಳಿಗೆ ಕಲಿಸಿ. ಏನಕ್ಕೆ ಅಂದ್ರೆ ಮದುವೆ ಮಾಡ್ಕೊಟ್ಟಾಗ ಎಲ್ಲರನ್ನು ನಾನು ಓದಿದ್ದೀನಿ ಅಂದ್ಕೊಂಡು ಅವ್ರೆಲ್ರನ್ನೂ ಹೊರಗಡೆ ಕೆಲ್ಸಕ್ಕೆ ಕಳ್ಸಲ್ಲ. ಸಪೋಸ್ ಕೆಲ್ಸಕ್ಕೆ ಕಳ್ಸಿದ್ರು, ಕೆಲ್ಸ ಆದ್ಮೇಲೆ ಮಕ್ಕಳಾಗಿರುತ್ತೆ, ಮಕ್ಳು ನೋಡ್ಕೊಂಡು ಮನೇಲಿ ಇರು ಅಂತಾರೆ. ಪ್ರತಿ ಒಂದಕ್ಕೂ ಗಂಡನ್ ದುಡ್ಮೆ ಕೇಳಿ, ನೀವು ಅಪ್ಪ ಅಮ್ಮ ಚೆನ್ನಾಗಿ ಕೊಟ್ಟಿ ಮಕ್ಳನ್ನ ಬೆಳೆಸಿರ್ತೀರಾ. ಮದ್ವೆ ಆದ್ಮೇಲೆ ಪ್ರತಿ ಒಂದು ಗಂಡನ್ ಕೇಳ್ತಾರೆ, ಗಂಡ ಕೊಡಲ್ಲ ಅಂದಾಗ ಅವ್ರಿಗೆ ಬೇಜಾರಾಗುತ್ತೆ. ಇದೇ ಕೆಲಸ ಗೊತ್ತಿತ್ತು ಅಂದ್ರೆ ಒಂದ್ ಮಿಷನ್ ಹಾಕ್ಕೊಟ್ರೆ ಮನೇಲಿ ಹೊಲಿತಾರೆ. ಇಲ್ವಾ ಮಿಷನ್ನೇ ಬೇಡ ಬಿಡು, ಕುತ್ಕೊಂಡು ಆರಿ ವರ್ಕ್ ಮಾಡಿ ಒಂದು ಟೈಲರ್ ಶಾಪ್ ಒಂದ್ ಚೆನ್ನಾಗಿರೋದು ಬೋಟಿಕ್ ಟೈಲರಿಂಗ್ ಶಾಪ್ ಯಾವ್ದಾದ್ರು ಒಂದ್ ಇಟ್ಕೊಂಡು ಆರ್ಡರ್ಗಳು ತಗೊಂಡು ಅವ್ರಿಗೆ ಮಾಡ್ಕೊಡ್ತಾ ಹೋಯ್ತು ಅಂದ್ರೆ ಮನೇಲೆ ಕುತ್ಕೊಂಡು ಸಾವಿರಾರು ರೂಪಾಯಿ ದುಡಿತಾರ್ರಿ. ಇವಾಗ ನೀವು ನನ್ನ ವಿಡಿಯೋ ನೋಡ್ತಿದ್ದವ್ರಿಗೆ ಅಯ್ಯೋ ಅನ್ಬೋದು, ಇದು ಲೈವ್ ಅಲ್ಲಿ ಮಾಡಿ ತೋರಿಸಿ. ನೀವು ತುಂಬಾ ಜನ ಲೈವ್ ಮಾಡಿ ತೋರಿಸಿ, ನನ್ನ ವಿಡಿಯೋಗಳು ಮಾಡಿ ನಿಮಗೆ ತೋರಿಸ್ಬೇಕು. ಎಕ್ಸಾಂಪಲ್ಗಳು ತುಂಬಾ ಇದೆ, ಖಂಡಿತ ಅದು ಮುಂದೆ ಮುಂದೆ ಹೋಗ್ತಾ ತೋರಿಸ್ತೀನಿ. ಅಷ್ಟು ಜನ ಎಕ್ಸಾಂಪಲ್ಗಳಿದ್ದಾರೆ. ಅದನ್ನ ನೀವು ಖಂಡಿತ ಹೆಣ್ಮಕ್ಳಿಗೆ ಕಳಿಸಿ, ತಾಯಂದಿರು ಇದನ್ನೆಲ್ಲ ಕಲ್ಸಿರ್ಬೇಕು. ನನ್ನ ಸ್ಟೂಡೆಂಟ್ಗಳು ಅಮ್ಮಂದಿರು ದೂರ ದೂರದಿಂದ ಕರ್ಕೊಂಡ್ ಬಂದು ನನ್ನ ಹತ್ರ ಇಲ್ಲಿ ಕಲ್ಸಿ ಕರ್ಕೊಂಡು ಹೋಗ್ತಾ ಇರ್ತಾರೆ. ಒಬ್ಬಳನ್ನೇ ಕರ್ಸೋದ್ ಭಯ ಭಯ ಅಂತಂದ್ರೆ ಓಡಾಡೋದ್ ಬೇಡ, ಮನೇಲಿ ಬೇಡ ಅಂತ ಹೇಳ್ಬಿಟ್ಟು ತಾಯಂದ್ರೂ ಬಂದು ಕುತ್ಕೊಂಡು ಅಲ್ಲಿ ಹೆಣ್ಮಕ್ಳುಗಳು ಒಂದು ಡಿಗ್ರಿ, PUC degree, engineering ಹೋಗ್ತಾರೆ, ಅವ್ರು ಕರ್ಕೊಂಡ್ ಬಂದು ಇಲ್ಲೇ ಕೂಸ್ಕೊಂಡು ಕಲ್ಸ್ಕೊಂಡ್ ಕರ್ಕೊಂಡು ಹೋಗ್ತಾ ಇದಾರೆ ಗೊತ್ತಾ. ಹೆಣ್ಮಕ್ಳು ತಾಯಂದ್ರು ಖಂಡಿತವಾಗ್ಲೂ ಹೆಣ್ಮಕ್ಳಿಗೆ ಕಂಪಲ್ಸರಿ ಕಲ್ಸಿ ಆಯ್ತಾ. ಯಾಕಪ್ಪ ಅಂತಂದ್ರೆ ಮುಂದೆ ನೀವು ಒಡವೆ ಕೊಟ್ಟು ಒಂದಷ್ಟು ದುಡ್ಡು ಕೊಟ್ಟು ನೀವು ಮಕ್ಳು ಮದುವೆ ಮಾಡಿ ಕಳ್ಸಿರ್ತೀರಾ ಅಂತ ಇಟ್ಕೊಳ್ಳಿ, ಅವ್ ಯಾವ ಶಾಶ್ವತವಾಗಿರಲ್ಲ. ಮುಂದೆ ಮುಂದೆ ಹೋಗ್ತಾ ಬೇರೆ ಯಾರ್ ಬೇಕಾದ್ರೂ ಕಿತ್ಕೋಬಹುದು. ವಿದ್ಯೆ ಅನ್ನೋದ್ ಕಲ್ಸಿದ್ರೆ, ಬರೀ ವಿದ್ಯೆ ಅಂತಂದ್ರೆ ಡಿಗ್ರಿನೋ ಡಬಲ್ ಡಿಗ್ರಿನೋ ಮಾಡಿ ಕಳ್ಸೋದ್ರ ಜೊತೆಗೆ ಇದನ್ನ ಕಳ್ಸಿತ್ತು ಅಂತಂದ್ರೆ ನಿಮ್ಮ ಮಕ್ಳ ಲೈಫು ಸೆಟ್ಲ್ ಆದಂಗೆನೆ. ಯಾಕೆ ಅಂತಂದ್ರೆ ಹೊರಗಡೆ ಕೆಲ್ಸಕ್ಕೆ ಕಳಿಸ್ಲಿಲ್ಲ ಅಂದಾಗ ಮನೇಲೇ ಕುತ್ಕೊಂಡು ಮಕ್ಕಳನ್ನು ನೋಡ್ಕೊಂಡು ಗಂಡನ ಅತ್ತೆ ಮಾವ ಯಾರನ್ನ ನೋಡ್ಕೊಂಡು ಜಾಯಿಂಟ್ ಫ್ಯಾಮಿಲಿಯಲ್ಲಿ ಕೊಟ್ಟಿದ್ರೆ ಮನೇಲೇ ಕುತ್ಕೊಂಡು ಮಾಡೋ ಕೆಲ್ಸಗಳಿದು. ಯಾರ್ ದುಡ್ಡು ಮೇಲೆ ಬೇಡಪ್ಪ, ನನ್ ದುಡ್ಡು ಪ್ರತಿ ಒಂದಕ್ಕೂ ಅವ್ರನ್ನ ಕೇಳಕ್ಕಾಗಲ್ಲ ಅಲ್ವಾ. ಕುತ್ಕೊಂಡು ಆರಾಮಾಗಿ ಒಂದು ಕುಚ್ಚ ಅವರವರು ಹೊಲ್ಕೊಂತು ಅಂದ್ರೆ ಸೇವ್ ಆಗುತ್ತೆ, ಅದ್ರ ಜೊತೆ ಬೇರೆಯವ್ರು ಮಾಡ್ಕೋತ ಸಾವಿರಾರು ರೂಪಾಯಿ ದುಡಿತಾರೆ. ನಿಮ್ಗೆ ಇವಾಗ ಗೊತ್ತಾಗಲ್ಲ, ಮುಂದೆ ಮುಂದೆ ಗೊತ್ತಾಗುತ್ತೆ. ಎಷ್ಟು ಇವಾಗ ತುಂಬಾ ಟ್ರೆಂಡಿಂಗ್ ಇರೋದೇ ಇದು. ನೀವು ಯಾವುದೇ ಫಂಕ್ಷನ್ಗೆ ಹೋಗ್ಲಿ, ಒಂದ್ಸಲ ಹಾಕಿರೋ ಬಟ್ಟೆ ಇನ್ನೊಂದ್ಸಲ ಆಗಲ್ಲ, ಅಷ್ಟು ಗ್ರ್ಯಾಂಡ್ ಬಟ್ಟೆಗಳನ್ನ ಹಾಕ್ತಾ ಇರ್ತಾರೆ. ಅದ್ರಲ್ಲೂ ವರ್ಕ್ ಮಾಡ್ಸಿರೋ ಬಟ್ಟೆ, ವರ್ಕು ಒಂದು ಗೌನಿಂದ ಹಿಡಿದು ಒಂದು ಬ್ಲೌಸ್ ಅಂತೂ ಎಲ್ರೂ ಮಾಡಿಸ್ತಾರೆ ಬಿಡಿ. ಬಡವರು ಸಾವುಕಾರರು ನೋ, ಎಲ್ಲಾರು ಸಾವುಕಾರರು ಇವಾಗ ಹಂಗೆ ಇರ್ಬೇಕು ಕೂಡ. ನಾವು ಬಡವರು ಅನ್ಕೊಳ್ಳೋದು ಎಲ್ಲರೂ ಸಾವುಕಾರಾಗಿರ್ಬೇಕು. ನಮಗ್ ನಾವು ಹೊಲ್ಕೊಂತ ಒಳ್ಳೆ ಬಟ್ಟೆ, ಆ ದುಡ್ಡು ಉಳ್ದಿರಂತ ಸ್ವಲ್ಪ ಗ್ರ್ಯಾಂಡ್ ಆಗಿರೋ ಸೀರೆ ತಗೊಳ್ಳಿ ಅಲ್ಲ. ಈಗ ವರ್ಕ್ ಮಾಡ್ಸಕ್ಕೆ ಕುಚ್ಚಾಕಕ್ಕೆ ಬೇರೆಯವ್ರಿಗೆ ಕೊಡ್ತೀರಾ ಅಲ್ವಾ. ಆ ದುಡ್ಡು ಉಳಿತು ಅಂದ್ರೆ ಇನ್ನೊಂದ್ ಸ್ವಲ್ಪ ದುಡ್ಡು ಅದಕ್ಕೆ ಅದೇ ದುಡ್ಡಲ್ಲಿ ನಾವು ಜಾಸ್ತಿ ದುಡ್ಡಿನ ರೇಟಿನ ಬಟ್ಟೆ ತಗೋಬಹುದು, ಅವ್ರಿಗಿನ್ನ ರಿಚ್ ಆಗಿ ಕಾಣ್ಬೋದು, ನಾವು ಚೆನ್ನಾಗ್ ಕಾಣ್ಬೋದು ಅಲ್ವಾ. ಇದನ್ನ ಬುದ್ಧಿ ಓಡಿಸ್ಕೊಂಡು ಎಲ್ಲಾ ವಿದ್ಯೆಯನ್ನು ನೀವು ಕಲ್ಸಿ ಹೆಣ್ಮಕ್ಳುಗಳಿಗೆ ನೀವು ಕಲೀರಿ, ನಿಮ್ ದುಡಿಮೆನ ನೀವೇ ಮಾಡ್ಕೊಳ್ಳಿ. ಹೆಣ್ಮಕ್ಳು ಅವ್ರ ದುಡಿಮೆನ ಅವರೇ ಮಾಡ್ಕೋಬೇಕು, ಯಾರ ಮುಂದೆನೂ ಕೈ ಚಾಚಬಾರ್ದು. ಗಂಡ ಆಗಿರ್ಬೋದು, ಅಪ್ಪ ಅಮ್ಮ ಆಗಿರ್ಬೋದು, ಅವ್ರು ಕೊಡೋದ್ ಕೊಡ್ತಾರೆ, ಅದ್ರ ಜೊತೆಗೆ ನಮ್ದೇ ಆದ ನಾವು ಸ್ವಾವಲಂಬಿಯಾಗಿ ಬದುಕ್ಬೇಕು.
ಓಕೆನಾ? ಅರ್ಥ ಆಯ್ತಲ್ವಾ ನಾನು ಹೇಳಿದ್ದು? ಕ್ಲಾಸಿಗೆ ಸೇರ್ಕೊಂಡು ಆರಿ ವರ್ಕು, ಕುಚ್ಚು ಮತ್ತೆ ಟೈಲರಿಂಗು ಯಾವ ಕ್ಲಾಸ್ ಆದ್ರೂ ಸರಿ ಸೇರ್ಕೊಂಡು ನೀವು ಕ್ಲಾಸಿಗೆ ಚೆನ್ನಾಗಿ ಕಲ್ತ್ಕೊಳ್ಳಿ, ನಿಮ್ ದುಡಿಮೆನ ನೀವು ಮಾಡ್ಕೊಳ್ಳಿ. ಓಕೆನಾ? ಸರಿ ಕಣ್ರಪ್ಪ, ನಾನು ಇನ್ನು 15 17ನೇ ತಾರೀಕುವರೆಗೂ ಟೈಮ್ ಕೊಟ್ಟಿರ್ತೀನಿ. ಯಾರಾದ್ರೂ ಸೇರ್ಕೋಬೇಕು ಅನ್ನೋರು ಖಂಡಿತವಾಗ್ಲೂ ಈ ಫೋನ್ ನಂಬರ್ ಹಾಕಿರ್ತೀನಿ, ಸೇರ್ಕೊಂಡು ಎಲ್ರು ಸೇರ್ಕೊಳ್ಳೋರೇನು, ಎಲ್ರು ಸೇರ್ಕೊಳ್ರೋ ಕಲೀರೋ ಅಷ್ಟೇ. <laughs> ಸರಿಪಾ, ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಏನ್ ಮಾಡ್ಬೇಕು? ಪಟ್ಟ ಅಂತ ಲೈಕ್ ಮಾಡ್ಬೇಕು, ಬೇರೆಯವ್ರಿಗೆಲ್ಲ ಶೇರ್ ಮಾಡ್ಬೇಕು, ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡ್ಬೇಕು. Okay, bye.